ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಆದಂತ ಸರ್ಫರಾಜ್ ಖಾನ್ ಅವರ ಮನೆಗಳ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. By evening we all should know Sarfaraz Khan ಆಮೇಲೆ the richest bureaucrat. Rupesh Rajanna ಅವ್ರಿಗೂ ಇವ್ರಿಗೂ ಲಟಿಪಿಟಿ ಬಿದ್ದಿತ್ತು. ಅದು ನೋಡೋಣ, ಕರ್ನಾಟಕ ಭ್ರಷ್ಟಾಚಾರ ಏನಾದ್ರು ಮಾಡಿದರ?
ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳ್ಬೇಕು. ನಂಗೆ ಮಾತಾಡ್ಬೇಕು ಆಗ್- ಆಗ್ಬೋದಾಯ್ತು, ನನ್ ಕೇಳ್ಬೇಕಾಯ್ತು, ನೀವು ಯಾಕೆ ನೀವು ಆ, ಮ- ಇದು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ. ಇಪ್ಪತ್ತು ವರ್ಷ ಆಗಿದೆ ಈ ಜಮೀನ್ ಕೊಂಡ್ಕೊಂಡು, ಇಪ್ಪತ್ತು ವರ್ಷ ಆಗಿದೆ, ಹದಿನಾಲ್ಕು ಹದಿನೇಳು ವರ್ಷ. ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ಸ್ ಸೇರ್ಕೊಂಡು ಮೀಡಿಯಾದವ್ರಿಗೆ ಕರ್ಕೊಂಡ್ ಬರ್ತಾ ಇದಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ. ಇಲ್ಲಿ ಬ- ತಗೊಂಡ್ ಬಂದ್ಬಿಟ್ಟು ದಿನನಿತ್ಯ ಬರೋದು, ಬ್ಲಾಕ್ ಮೇಲ್ ಮಾಡೋದು. ಅಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು, ಚಾನೆಲ್ಸ್ ಅಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲಾ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ, ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಕಂದಾಯ ಕಟ್ಟಿರೋದು ಇದು ಮಾಹಿತಿ. ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಬರಲ್ಲ ಅಂತ. ಇದು ವಾಸವಾದಂತ ಮನೆ ಇದು. ನಾನಿಲ್ಲಿ ಸುಮಾರು ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ, ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಎನ್ ಸಿ ತಗೊಂಡಿದ್ದೀನಿ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ. ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ. ನಾನು ಸರ್ಫರಾಜ್ ಖಾನ್, ಆ, ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೀನಿ. ಜಾಯಿಂಟ್ ಕಮಿಷನರ್ ಆಗಿ, ಅಡಿಷನಲ್ ಕಮಿಷನರ್ ಆಗಿ, ಮತ್ತೆ ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡ್ತೀನಿ. Most importantly solid solid waste ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು, ಚಾನೆಲ್ಸ್ ಅಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲಾ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ, ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕಾ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ತರ ಲೈಸೆನ್ಸ್ ಆಗಿರ್ಬೋದು ಮತ್ತೆ ಪರ್ಮಿಷನ್ ಆಗದೆ ಇರೋದು, ಆ, ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಮೊದಲನೇದಾಗಿ ನನ್ಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಇದು ಎರಡ್ ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ. ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಳಿಕ್ಕೆ ನಾನು ನನ್ನ ಹತ್ರ ಎಲ್ಲಾ ರೀತಿಯ ಪರ್ಮಿಷನ್, ಅದೊಂದು ಪಂಚಾಯತಿ ಪರ್ಮಿಷನ್ ನಾನು ತಗೊಂಡಿರೋದು, ಮತ್ತೆ ಇದು ಪಂಚಾಯತಿದು ಪರ್ಮಿಷನ್ ಇದೆ ನಾನು ತಗೊಂಡಿರೋದು. ಇದು ನನ್ನ ಜೊತೆಗೆ ಶೇರ್ ಮಾಡ್ತೀನಿ, ತಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ತೇನೆ. ಮತ್ತೆ ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತ ಹೇಳ್ತಾರೆ, ಕೊಡಿ ಕಂದಾಯ ಕಟ್ತಾ ಇರೋದು ನಾನು. ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ. ಮತ್ತೆ ಅದು ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ.
ಹದಿನಾರು
ಅದ್ ಯಾವ ಯಾವ ವರ್ಷದಲ್ಲಿ ಇದು?
ಎರಡ್ ಸಾವಿರದ ಹದಿನಾರಲ್ಲಿ ಇಪ್ಪತ್ತೇಳು ಒಂದು
ಎರಡ್ ಸಾವಿರದ ಹದಿನಾರರಲ್ಲಿ ಇದು ನಾವು ಅವಾಗ್ಲೇ ಕೊಟ್ಟಿದ್ದಾರೆ, ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಬರಲ್ಲ ಅಂತ. ಇದು ವಾಸವಾದಂತ ಮನೆ ಇದು. ನಾನಿಲ್ಲಿ ಸುಮಾರು ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ, ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ. ಮತ್ತೆ ಈ ಮನೆಯಲ್ಲಿ ಬಂದಿದ್ದೀವಿ. ಈಗ ನಾನು ಸುಮಾರು ಮೂವತ್ ಆರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ. ಇಲ್ಲಿ ನಾನು ಒಂದು ವಾಸದ ಮನೆ ಮಾಡ್ಕೊಂಡು ಒಂದು ಫಾರ್ಮ್ ಸ್ಟೇ.
ಇಷ್ಟೊತ್ತು ಮಾತಾಡಿದ ಯಾರು ಅಂತ ತಮಗೆ ಗೊತ್ತಿರ್ಬೋದು, ಒಂದಷ್ಟು ಜನಕ್ಕೆ ಗೊತ್ತಿರ್ಬೋದು, ಒಂದಷ್ಟು ಜನಕ್ಕೆ ಗೊತ್ತಿಲ್ದಿರ್ಬೋದು. ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಅವರ P A, personal assistant Sarfaraz Khan ಅಂತ ಇವರು. ಮುಂಚೆ ಇಲ್ಲಿ ಬ್ಯಾಟರಾಯನಪುರದಲ್ಲಿ ಜಾಯಿಂಟ್ ಕಮಿಷನರ್ ಆಗಿದ್ರು ಬಿ ಬಿ ಎಂ ಪಿ ಇರ್ಬೇಕಾರೆ. ಆಮೇಲೆ ಸಾಲಿಡ್ ವೇಸ್ಟ್ಗೆ ಏನೋ I think joint commissioner ಆಗಿ ಬಿ ಬಿ ಎಂ ಪಿಲಿ ಕೆಲಸ ಮಾಡಿದ್ರು. ಇವತ್ತು ಯಾಕೆ ಇವ್ರ ವಿಚಾರ ಹೇಳ್ಬೇಕಾಗಿ ಬಂತು ಅಂತಂದ್ರೆ, in fact I think Rupesh Rajanna ಮತ್ತೆ ಇವರಿಬ್ಬರಿಗೂ ಲಟಿಪಿಟಿ ಬಂದಾಗ ಇಬ್ಬರಿಗೂ ಕೂಡ ಸಮಾಧಾನ ಮಾಡಿಸಿ ಸಮಾಧಾನ ಮಾಡಿಸಿದೆ. ಬಟ್ ಇವತ್ತು ಇವರ ಇವ್ರ ಜೊತೆನಲ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಮಿನಿಸ್ಟರ್ ಜಮರ್ ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಆದಂತ ಸರ್ಫರಾಜ್ ಖಾನ್ ಅವರ ಮನೆಗಳ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. ಕೆಲವೇ ತಿಂಗಳಿದೆ ರಿಟೈರ್ಡ್ ಆಗ್ಲಿಕ್ಕೆ. ಈ ವ್ಯಕ್ತಿ ರಿಟೈರ್ಡ್ ಆಗ್ಲಿಕ್ಕೆ ಕೆಲವೇ ತಿಂಗಳು ಬಾಕಿ ಇದೆ. ಆಮೇಲೆ ಇನ್ನೊಂದಂತೆ ಇನ್ನೊಂದು ತುಂಬಾ ಸೂಕ್ಷ್ಮವಾದ ವಿಚಾರ ಏನು ಅಂತಂದ್ರೆ, the richest bureaucrat, declared bureaucrat in Karnataka. ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಸ್ತಿ ಡಿಕ್ಲೇರ್ ಮಾಡಿರೋ ಕೆಲವೇ ಕೆಲವು ಬ್ಯೂರೋಕ್ರಾಟ್ಸ್ ಅಲ್ಲಿ ಸರ್ಫರಾಜ್ ಖಾನ್ ಕೂಡ ಒಬ್ರು ಅಂತ ಈ ಮೂಲಕ ತಿಳಿಸುತ್ತಾ, ಡಿಸ್ಅಪ್ರೋಪ್ರಿಯೇಟ್ ಅಸೆಟ್ಸ್ ಅಂದ್ರೆ ಅಕ್ರಮ ಆಸ್ತಿಗಳ I think ಹೊಂದಿರುವ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸಿ ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ ಇವತ್ತು. ಅಂಡ್ ದಾಳಿ ದಾಳಿ ಮುಂದುವರಿತಾ ಇದೆ. I think ಸಂಜೆ ಒಳಗಾಗಿ ಲೋಕಾಯುಕ್ತರು ಮೋಸ್ಟ್ಲಿ ಬ್ರೀಫ್ ಮಾಡಬಹುದು. ಜಮೀರ್ ಅಹಮದ್ ಖಾನ್ ಅವರ ಜಮೀರ್ ಅಹಮದ್ ಖಾನ್ ಪಿ ಎ ಅವರ ಬಳಿ ಏನು ಅಕ್ರಮ ಸಿಕ್ತು, ಯಾವುದಕ್ಕೋಸ್ಕರ ದಾಳಿ ಮಾಡಿದ್ರು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು, ಏನು ಅಕ್ರಮವನ್ನ, ಇಲ್ಲಿಗಲ್ ಅಸೆಟ್ಸ್ ಅನ್ನ ಅಥವಾ ಅನ್ಡಿಕ್ಲೇರ್ಡ್ ಅಸೆಟ್ಸ್ ಅನ್ನ ಆ, ಸರ್ಫರಾಜ್ ಖಾನ್, ಆ, ಜಮೀರ್ ಖಾನ್ ಅವರ ಪಿ ಎ ಹೊಂದಿದ್ರು ಅಂತ ಮೋಸ್ಟ್ ಪ್ರಾಬಬ್ಲಿ ಸಂಜೆ ಗೊತ್ತಾಗುತ್ತೆ. By evening we all should know Sarfaraz Khan. ಆಮೇಲೆ the richest bureaucrat ಕೇರಳದಲ್ಲೂ ನಾನು ಕೇಳ್ಪಟ್ಟಂಗೆ ರಿಸಾರ್ಟ್ಸ್ ಗಳಿದೆ ಅವ್ರದ್ದು, ಚಿಕ್ಕಮಂಗ್ಳೂರಲ್ಲಿದೆ, ನಾನಾ ಕಡೆ ಆಸ್ತಿಗಳು. I think ಕೋಲಾರಲ್ಲಿ, if I am not wrong, D C ಆಗಿ ಕೆಲಸ ಮಾಡಿ ಅಲ್ಲೂ ಕೂಡ ಕೆಲಸ ಮಾಡಿದ್ರು. ಜೊತೆನಲ್ಲಿ ಇಲ್ಲಿ ಬಿಬಿಎಂಪಿ ನಲ್ಲಿ ಜಾಯಿಂಟ್ ಕಮಿಷನರ್ ಆಗಿದ್ರು. ಈಗ ಹೌಸ್ ಹೌಸಿಂಗ್ ಸೊಸೈಟಿ ಸ್ಕ್ಯಾಮ್ ಆಗಿದ್ದಾಗ, I think Karnataka housing ಸೊಸೈಟಿಯ ಆ, ಮನೆಗಳಿಗೆ ಉಚಿತವಾಗಿ ಕೊಡೋ ಮನೆಗಳ ವಿಚಾರ ಬಂದಾಗ, ಆ, ಲಂಚ ಕೊಟ್ರೆ ಮನೆ ಅನ್ನೋ ಸ್ಕೀಮ್ ಇದ್ದಾಗ ಸ- ಏನೋ ಜಮೀರ್ ಅಹಮದ್ ಖಾನ್ ಅವರ ಮೇಲೆ ಆರೋಪಗಳು ಬಂದಾಗ ಆ, ಆ ಫೋನ್ ಕನ್ವರ್ಸೇಷನ್ ಇದ್ದಿದ್ದು, ಯಾರೋ ಜೊತೆ ಮಾತಾಡಿ ಫೋನ್ ಕನ್ವರ್ಸೇಷನ್ ಇದ್ದಿದ್ದು ಸರ್ಫರಾಜ್ ಖಾನ್ ಅವರೇ. ರೂಪೇಶ್ ರಾಜಣ್ಣ ಅವ್ರಿಗೂ ಇವ್ರಿಗೂ ಲಟಿಪಿಟಿ ಬಿದ್ದಿತ್ತು. ಆ, ಸರ್ಫರಾಜ್ ಖಾನ್ ಅವರು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಸಾಕಷ್ಟು ಜನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನನ್ನ ಬ್ಲಾಕ್ ಮೇಲ್ ಮಾಡಿ, I think black mail ಅಂತಂದ್ರೆ ಏನಾದ್ರೂ ಅಪೇಕ್ಷೆ ಪಟ್ಕೊಂಡು ಇವರನ್ನ ಆ, ಮಾಡ್ತಾರೆ. ಬ್ಲಾಕ್ ಮೇಲ್ ಮಾಡೋ ಮಟ್ಟಕ್ಕೆ ಸರ್ಫರಾಜ್ ಖಾನ್ ಅವರು ಏನ್ ಮಾಡಿದ್ದಾರೆ ಗೊತ್ತಿಲ್ಲ. ಆ, ಒಂದಂತೂ ನಿಜ, ಇವತ್ತು ಆ, ಇವತ್ತು ಬೆ- ಇವತ್ತು ಬೆಳ್ಳಂ ಬೆಳಗ್ಗೆ ಲೋಕಾಯುಕ್ತರ ಆ, ಲೋಕಾಯುಕ್ತ ಪೊಲೀಸರು ಸರ್ಚ್ ವಾರೆಂಟ್ ತಗೊಂಡು, ಸೀನಿಯರ್ I A S officer ಅಂತ ತಿಳ್ಕೊಂಡಿದ್ದೀನಿ ನಾನು. ಕರ್ನಾಟಕದಲ್ಲಿ ಒಬ್ಬ ಮಿನಿಸ್ಟರ್ಗೆ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಕಳೆದ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಆದರೂ ಏನಂತ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂಗೆ I I know him personally. ಇಲ್ಲಿ ಜಾಯಿಂಟ್ ಕಮಿಷನರ್ ಆಗಿದ್ದಾಗ ಪರ್ಸನಲಿ ಗೊತ್ತು. ಬಟ್ ಆದರೂ ಲೋಕಾಯುಕ್ತ ದಾಳಿ ಇವರ ಬಗ್ಗೆ ಒಂದು ವಿಭಿನ್ನವಾದ ಚಿತ್ರಣವನ್ನ ಕೊಡ್ತಾ ಇದೆ. ಮೋಸ್ಟ್ಲಿ ಯಾವುದೋ ಇಲ್ಲಿಗಲ್ ಅನ್ಡಿಕ್ಲೇರ್ಡ್ ಅಸೆಟ್ಸ್ ಇರಬಹುದೇನೋ. ಆ ಗುಮಾನಿ ಮೇಲೆ ಇವತ್ತು ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಅನ್ನ ಆ, ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಸಂಜೆ ಒಳಗಾಗಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ಆ ಗೊತ್ತಿಲ್ಲ. ಆ, ಇಷ್ಟು ದಿನ ಆ, ಏನೋ ಮ- ಇದು ಏನೋ ನ- ಗಾಢ ನಿದ್ರೆಯಲ್ಲಿದ್ದಂತ ಲೋಕಾಯುಕ್ತ ಇದ್ದಕ್ಕಿದ್ದಂಗೆ ಜಮೀರ್ ಅಹಮದ್ ಖಾನ್ ಪಿ ಎಗೆ ಕೈ ಹಾಕಿದೆ, ಅವ್ರ ಹಣೆ ಬರ್ ಕೈ ಹಾಕಿದೆ. ನೋಡೋಣ ಏನ್ ಅಕ್ರಮ ಸಿಗುತ್ತೆ, ಏನೇನ್ ಅಕ್ರಮ ಆಗಿದೆ, ಯಾವುದಕ್ಕೋಸ್ಕರ ದಾಳಿ ನಡೆಸಿದೆ ಲೋಕಾಯುಕ್ತ. ಸುಮ್ಮನೆ ದಾಳಿ ನಡೆಸಿ ಕಾಗೆ ಆರಿಸಿ ಮಲ್ಕೊಂಡ್ಬಿಡ್ತಾರ ಅಥವಾ ನಿಜವಾಗ್ಲೂ ಈ- ಈ ದಾಳಿನಲ್ಲಿ ಏನಾದ್ರೂ ಇದೆಯಾ ಅಂತ I think ಸಂಜೆ ಒಳಗಾಗಿನೋ ಅಥವಾ ನಾಳೆ ಒಳಗಾಗಿನೋ ಲೋಕಾಯುಕ್ತರು ಹೇಳ್ತಾರೆ ಅಂತ ಹೇಳುತ್ತಾ, Sarfaraz Khan one of the richest assets declared bureaucrat, ಅತಿ ಹೆಚ್ಚಿನ ಆಸ್ತಿಯನ್ನ ಡಿಕ್ಲೇರ್ಡ್ ಮಾಡಿರೋ ಅಂತ ಬ್ಯೂರೋಕ್ರಾಟ್ಸ್ ಅಲ್ಲಿ ಸರ್ಫರಾಜ್ ಖಾನ್ ಕೂಡ ಒಬ್ರು. ಅವರೇ ಜಮೀರ್ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಅಂತ ಹೇಳುತ್ತಾ, ಕಾದು ನೋಡೋಣ ಕರ್ನಾಟಕ ಭ್ರಷ್ಟಾಚಾರ ಏನಾದ್ರು ಮಾಡಿದರ ಅಥವಾ ಸುಮ್ಮನೆ ದಾಳಿ ಮಾಡಿದರ, ಅಥವಾ ದಾಳಿ ಮಾಡಿದ್ರೆ ಏನ್ ಸಿಕ್ಕಿದೆ, ಯಾವ ಗುಮಾನಿ ಮೇಲೆ ಜಮೀರ್ ಅಹಮದ್ ಖಾನ್ ಅವರ ಮನೆ ಮೇಲೆ, ಜಮೀರ್ ಅಹಮದ್ ಖಾನ್ ಅವರ ಪಿ ಎ ಅವರ ಮನೆ ಮೇಲೆ ದಾಳಿ ಆಗಿದೆ. I think by tomorrow we should have more details ಅಂತ ಹೇಳುತ್ತಾ, ಆ, ಕರ್ನಾಟಕ ಎಚ್ಚರ, ಭ್ರಷ್ಟರೇ ಎಚ್ಚರ. ಓಕೆ, ಲೋಕಾಯುಕ್ತ ಪೊಲೀಸರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಸಿಬಿಐ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಮ್ಮಂತವ್ರಂತೂ ವಾಚ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ನಮಸ್ಕಾರ. ಮಧ್ಯಾಹ್ನ ಊಟ ಮಾಡಿ ಆರಾಮಾಗಿ ಸ್ವಲ್ಪ ರೆಸ್ಟ್ ತಗೊಳ್ಳಿ. ಜಮೀರ್ ಅಹಮದ್ ಖಾನ್ ಅವ್ರ ಪಿ ಎ ಅವರ ಮನೆ ಮೇಲೆ ದಾಳಿಯಾಗಿದೆ, ಲೋಕಾಯುಕ್ತ ದಾಳಿಯಾಗಿದೆ. ಕಾದು ನೋಡೋಣ ದಾಳಿನಲ್ಲಿ ಏನ್ ಸಿಕ್ಕಿದೆ. All the best Lokayukta. Thanks a lot.